ಅಸ್ಸಲಾಂ ಅಲೈಕುಂ. ಕರ್ನಾಟಕ ಪಿಂಜಾರ ನದಾಫ್ ಸಮುದಾಯದ ಜನಗಳ ಹಿತದೃಷ್ಟಿಯಿಂದ ಇಡೀ ರಾಜ್ಯದ ಜನತೆಗೆ, ಈ ನಮ್ಮ ಸಮುದಾಯ ಜನ ಜನತೆಗೆ ಈ ಮೂಲಕ ತಿಳಿಯಪಡಿಸೋದೇನೆಂದರೆ, ರಾಜ್ಯ ಸರ್ಕಾರವು ಇತ್ತೀಚೆಗೆ ನಮ್ಮ ಸಮುದಾಯನ ಒಂದು ಲಕ್ಷದ ಹನ್ನೊಂದು ಸಾವಿರದ ನಾನ್ನೂರು ಚಿಲ್ಲರೆ ಜನಗಣತಿ ಅಂತ ರಾಜ್ಯ ಸರ್ಕಾರ ತೋರಿಸ್ತಾ ಇದೆ. ರಾಜ್ಯದಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಜನಸಂಖ್ಯೆ ಹೊಂದಿದೆ. ಹಾಗಾಗಿ ಈ ನಮ್ಮ ರಾಜ್ಯ ಸಂಘವು ರಾಜ್ಯ ಕಾರ್ಯಕಾರಿ ಸಮಿತಿಯಲ್ಲಿ ಚರ್ಚಿಸಿ, ಸರ್ವಾನುಮತದಿಂದ ನಿರ್ಣಯ ಮಾಡಿ ಅಂಗೀಕರಿಸಿ, ಈ ದಿನದಿಂದ ನಮ್ಮ ಸಂಘಟನೆಯಿಂದ ಜಾತಿ ಜನಗಣತಿಯನ್ನು ಮಾಡಲು ಅಧಿಕೃತವಾಗಿ ಚಾಲನೆ ನೀಡಿದ್ದೇನೆ. ಈ ದಿನ ಈ ಚಾಲನೆ ನೀಡಿರೋ ಉದ್ದೇಶ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮಕ್ಕಳ ವಿದ್ಯಾಭ್ಯಾಸದ ಅನುಕೂಲದ ಹಿತದೃಷ್ಟಿಯಿಂದ, ರಾಜ್ಯದ ಏ ಮಕ್ಕಳ ಹಿತದೃಷ್ಟಿಯಿಂದ ಏನು ಅವರಿಗೆ ಸರ್ಕಾರದ ಸೌಲಭ್ಯಗಳು ವಂಚಿತ ಆಗ್ತಿದಾರೋ ಅವರಿಗೆ ಪಡೆಯೋ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರಕ್ಕೆ ಈ ವರದಿಯನ್ನು ಒಂದು ತಿಂಗಳ ಒಳಗಡೆ ನಮ್ಮ ಸಂಘಟನೆಯಿಂದ ಜಾತಿ ಜನಗಣತಿ ವರದಿ ರೆಡಿ ಮಾಡಿ ಸಂಘಟನೆ ವತಿಯಿಂದ ಸರ್ಕಾರಕ್ಕೂ ಕೊಡಲಾಗುವುದು. ಹಾಗೂ ಕುಲಶಾಸ್ತ್ರ ಅಧ್ಯಯನದ ಟೀಮು ನಮ್ಮ ತುಮಕೂರು ತಂಡಕ್ಕೆ ಬಂದು ಭೇಟಿ ನೀಡ್ತಾ ಇದೆ, ಅವ್ರಿಗೂ ಸಹ ಈ ವರದಿಯನ್ನು ನೀಡಲಾಗುವುದು. ಹಾಗಾಗಿ ರಾಜ್ಯದ ವಿಭಾಗೀಯ ಅಧ್ಯಕ್ಷರುಗಳು ಹಾಗೂ ಜಿಲ್ಲಾ ಅಧ್ಯಕ್ಷರುಗಳು ಹಾಗೂ ತಾಲ್ಲೂಕು ಅಧ್ಯಕ್ಷರುಗಳು ಹಾಗೂ ಸಂ ಅತಿ ಹೆಚ್ಚಿನದಾಗಿ ಸಂಘಟನಾ ಕಾರ್ಯದರ್ಶಿಗಳು ಅವರಿಗೆ ಈ ಮೂಲಕ ತಿಳಿಯಪಡಿಸೋದೇನೆಂದರೆ, ಒಂದು ತಿಂಗಳ ಒಳಗಾಗಿ ಮನೆ ಮನೆ ಬಾಗಿಲಿಗೆ ಹೋಗಿ, ಅವ್ರ ಮನೆ ಬಾಗಿಲಿಗೆ ಹೋಗಿ ಕುಟುಂಬದ ಮಾಹಿತಿಯನ್ನು ಈ ನಮ್ಮ ರಾಜ್ಯ ಘಟಕಕ್ಕೆ ಕಳಿಸ್ಕೊಡಬೇಕಾಗಿ ಈ ಮೂಲಕ ಕೋರಲಾಗಿದೆ. ಸಮಾಜದ ಮತ ಮ ಸಮಾಜದ ಬಾಂಧವರು ಸರ್ಕಾರದ ಅನುಕೂಲತೆ ಪಡೆಯಲು ಈ ಸಂಘಟನೆಗೆ ಸಹಕರಿಸಬೇಕು. ಹಾಗೂ ರಾಜ್ಯದ ಹಿತದೃಷ್ಟಿಯಿಂದ ಬೇರೆ ಬೇರೆ ಸಂಘಟನೆಗಳು ಇದ್ದರೂ ಸಹ ನಮ್ಮ ಸಂಘಟನೆಗೆ ನಾ ಸಮುದಾಯ ಸ ಏಳಿಗೆಗೋಸ್ಕರ ಕೈ ಜೋಡಿಸ್ಬೇಕು ಅಂತ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.